ಈ ಅದ್ಭುತವಾದಂಥ ಒಂದು ಚಲನಚಿತ್ರವನ್ನು ನಮಗೆ ಇವತ್ತು ಅದರ ಟೀಸರ್ ಮುಖಾಂತರ ಏನು ತೆರೆಗರ್ಪಿಸಿದಿರಿ ವಿಜಯ್ ಸರ್, ಹಾಗೆಯೇ ಸತ್ಯಪ್ರಕಾಶ್ ಸರ್, ತುಂಬ ಖುಷಿಯಾಗ್ತದೆ. ಬೇರೆ ಬೇರೆ ವಿಚಾರಕ್ಕೋಸ್ಕರ ನಾವು ಜಡೇಶ್ ಅವರು ಎಲ್ಲರೂ ಕ್ವಾಲಿಟಿಗೋಸ್ಕರ ಒಂದು ಜಗಳ, ಆರೋಗ್ಯಪೂರ್ಣದ ಒಂದು ಜಗಳ ಮಾಡ್ಕೊಳ್ತಾ ಇದ್ವಿ. ಆ ಜಗಳದ ಎಲ್ಲ ಮರೆಮಚ್ಚೋದು ಈ ಟೀಸರ್ ಮುಖಾಂತರ ಕಾಣಿಸ್ತಾ ಇದೆ. ಹಾಗೆಯೇ ನಮ್ಮ ಸ್ವಾಮಿಗೌಡ ಅವರ ಒಂದು ಅದ್ಭುತವಾದಂಥ ಛಾಯಾಗ್ರಹಣ ನಮಗೆ ಎಲ್ಲ ನಮ್ಮ ನಾವೇನು ಶ್ರಮ ಪಟ್ಟಿರ್ತೀವಿ ಅದನ್ನು ಈ ಸ್ಕ್ರೀನ್ ಮೇಲೆ ಪ್ರಾಮಾಣಿಕತೆಯಿಂದ ತೋರಿಸಿದ್ದಾರೆ. ಹಾಗೆ ಇದ್ರ ಹಿಂದೆ ಇದು ತೆರೆಯ ಮರೆಯಲ್ಲಿ ಯಾರ್ಯಾರು ನಮ್ಮ ಜೊತೆಯಲ್ಲಿ ಶ್ರಮ ಪಟ್ಟಿದ್ದೀರಾ, ಹಾಗೆಯೇ ನಮ್ಮ ಪರಿಕರಗಳನ್ನೆಲ್ಲ ಮಾಸ್ಟ್ರು ಒಂದು ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ. ಅದೆಲ್ಲರ ಮುಖಾಂತರ ನಮಗೆ ಇವತ್ತು ಹಿರಿಯರಾದ ನಮ್ಮ ಎಲ್ಲ ಚಿತ್ರತಂಡದವರು ಇಬ್ಬರ ಜೊತೆಗೆ ವಿಜಯ್ ಸರ್ ಮಗಳು, ನಾವು ಆ ದಿನಗಳಲ್ಲಿ ಕೆಲಸ ಮಾಡುವಾಗ ತುಂಬ ಮಗು, ನಾವು ಸ್ಕೂಲ್ನಲ್ಲಿ ಆಟ ಆಡಿಸ್ತಾ ಆ ಮಗು ಇಷ್ಟು ದೊಡ್ಡದಾಗಿ ನಮ್ಮ ಒಂದು ಚಿತ್ರರಂಗದಲ್ಲಿ ನಿಮಗೊಂದು ಮಗಳಾಗಿ ಅದ್ರ ಜೊತೆಯಲ್ಲಿ ಅದ್ಭುತವಾದ ನಟನೆ ಮಾಡಿದ್ದಾಳೆ. ಶುಭಾಶಯಗಳು ನಿಮಗೆ. ಹಾಗೆ ಚಿತ್ರತಂಡದ ಎಲ್ಲ ನಮಗೆ ಸಹಕಾರ ಮಾಡಿರ್ತಕ್ಕಂತಹ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಎಲ್ಲ ತಂತ್ರಜ್ಞರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಒಂದು ಅದ್ಭುತವಾದ ಒಂದು ಲ್ಯಾಂಡ್ ಲಾರ್ಡ್ ಒಂದು ಲ್ಯಾಂಡ್ ಮಾರ್ಕ್ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸಿ. ನಮಸ್ಕಾರ.
ವಿಜಯ್ ಸರ್ ಜೊತೆಲಿ ನಾವು ಕೆಲಸ ಮಾಡೋಂಥದ್ದು ಫಸ್ಟು ಸಾಹಸ ಕಲಾವಿದನಾಗಿ ಕೆಲಸ ಮಾಡ್ತಾಯಿದ್ದೆ ಸರ್ ಜೊತೆಲಿ. ಸೊ ಇವತ್ತು ಅವ್ರಿಗೆ ಒಂದು ಆ್ಯಕ್ಷನ್ ಕಟ್ ಹೇಳುವಂಥ ಒಂದು ಅವಕಾಶನ ಅವರು ಕೂಡ ಮಾಡಿಕೊಟ್ಟಿದ್ದಾರೆ. Thank you so much Vijay sir. ಹಾಗೆ ಎಲ್ಲ ನಮ್ಮ ವಾಣಿಜ್ಯ ಮಂಡಳಿಯ ಎಲ್ಲ ಸದಸ್ಯರಿಗೂ ನಮಸ್ತೆ ಹಾಗೂ ಅಧ್ಯಕ್ಷರಿಗೆ. ನಮ್ಮ ಲ್ಯಾಂಡ್ ಲಾರ್ಡ್ ಟೀಸರು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಇದಕ್ಕೆ ಶ್ರಮ ನಮ್ಮ ಜಡೇಶ್ ಸರ್ ಮತ್ತು ನಮ್ಮ ವಿಜಯ್ ಸರ್ಗೆ ನಾವು ಎಷ್ಟು ಹೇಳಿದ್ರು thanks ಸಾಲದು. ಸೊ ಇದಕ್ಕೊಂದು ಅವಕಾಶ ಕೊಟ್ಟಂತ ನಮಗೆ ಎಲ್ರಿಗೂ ಧನ್ಯವಾದಗಳು. ಸೊ ಮತ್ತು ನೋಡಿದೆ, ಸಾರಿ ಸರ್, ಸತ್ಯಪ್ರಕಾಶ್ ಸರ್ಗೆ ದಯಮಾಡಿ ನಮಗೆ ಇದರಲ್ಲಿ ನಿಮ್ಮ ಸಂಸ್ಥೆಯಲ್ಲಿ ನನಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. Suraj sir, thank you so much. ಎಲ್ಲರಿಗೂ ಆಲ್ the best ಅಂತ ಒಳ್ಳೇದಾಗಲಿ. Thank you so much sir.